ನಿಮಗೆ ಹಳೆ ವರ್ಷನ್ ಇಂಟರ್ಫೇಸ್ ಬೇಕು ಅಂದ್ರೆ ಈ ವಿಡಿಯೋನ ಲಾಸ್ಟ್ ತನಕ ನೋಡಿ. ಈ new version dialer pad interface ನ ಅನ್ಇನ್ಸ್ಟಾಲ್ ಮಾಡಿ ಓಲ್ಡ್ ವರ್ಷನ್ ಡೈಲರ್ ಇಂಟರ್ಫೇಸ್ ಪಡೆಯೋಕೆ ಮೊದಲಿಗೆ ನಿಮ್ಮ ಫೋನ್ ಸೆಟ್ಟಿಂಗ್ಗೆ ಹೋಗಿ. ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಆ್ಯಪ್ಸ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ನೆಕ್ಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಆ್ಯಪ್ಸ್ ಮ್ಯಾನೇಜ್ಮೆಂಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ಸರ್ಚ್ ಬಾಕ್ಸ್ ನಲ್ಲಿ ಫೋನ್ ಅಂತ ಸರ್ಚ್ ಮಾಡಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೇಲೆ ಕಾಣೋ ಅಂತ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಅನ್ಇನ್ಸ್ಟಾಲ್ ಅಪ್ಡೇಟ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಆಯ್ತು. ನಿಮ್ಮ ಓಲ್ಡ್ ಡೈಲರ್ ಇಂಟರ್ಫೇಸ್ನ ಮತ್ತೆ ಪಡಿಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಕನ್ನಡದಲ್ಲಿ ಅಪ್ಡೇಟ್ಸ್ಗಾಗಿ RV Updates YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.